Hi ಎಲ್ಲರಿಗೂ, ಎಲ್ಲರನ್ನೂ ನನ್ನ ಬ್ಲಾಗ್ನಲ್ಲಿ welcome ಮಾಡುತ್ತಾ ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. Good morning friends. Friends ನೋಡಿ, ಇವಾಗ ಸೆವೆನ್ ತರ್ಟಿ ಆಗ್ತಾ ಇದೆ ಮಾರ್ನಿಂಗ್. ನೋಡಿ ಇಬ್ಬನಿ ಹೇಗೆ ಹೇಗೆ ಫುಲ್ ಆವರಿಸ್ಕೊಂಡು ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ನೋಡ್ಲಿಕ್ಕೂ ತುಂಬ ಸೂಪರ್ ತಣ್ಣನೆ ಗಾಳಿ, ಫುಲ್ ಇಬ್ಬನಿ ಫ್ರೆಂಡ್ಸ್. ಮೋಡ ಏನು ಕಾಣಿಸ್ತಾ ಇರಲಿಲ್ಲ, ಅಷ್ಟು ಇಬ್ಬನಿ ಮೂಡಿದೆ ನೋಡಿ ಫ್ರೆಂಡ್ಸ್. ये तीन पिल्ले ये ಮೊಟ್ಟ आई ಬಾಪ. ಇದು ಅಪ್ಪ, ಅಮ್ಮ ಹಾರೋದ್ಲು. ಇವು ಮೂರು ಮಕ್ಕಳು, ಗುಬ್ಬಿಯ ಮಕ್ಕಳು. ಇವಾಗ ರೆಕ್ಕೆ ಬಂದಿವೆ, ಹಾರಲಿಕ್ಕೆ ರೆಡಿ ಇವೆ. ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ನಮ್ಮ ಮನೆಯಲ್ಲಿ ಪಿ ಒ ಪಿಯಲ್ಲೇ ಗುಬ್ಬಿಗೂಡು ಕಟ್ಟಿವೆ. ಅದರಲ್ಲಿ ಮೂರು ಮರಿಗಳು ಹಾಕಿದ್ದು. ಇವಾಗ ಇವು ಹಾರಲಿಕ್ಕೆ ರೆಕ್ಕೆಗಳು ಬಂದಿವೆ, ಅದಕ್ಕೋಸ್ಕರ ಹಾರ್ ನೋಡ್ತಾ ಇದ್ದಾವೆ ನೋಡಿ. ನೋಡಿ, ಅದು ಒಂದು ಹಾ ಹಾ ನೋಡಿ ಹಾರಲಿಕ್ಕೆ ಸಿದ್ಧವಾಗಿವೆ. ಇದು ನೋಡಿ, ಇದು ಅವ್ರ ಪಪ್ಪ, ಪಪ್ಪ ಗುಬ್ಬಿ ಮರಿ, ಬ್ಲ್ಯಾಕ್ ಶೇಡ್. ತಾಯಿ ಹಾರೋಗಿದ್ದಾಳೆ, ಬರ್ತಾಳೆ ಇರಿ. ಇದು ನೋಡಿ, ಇವು ಮೂರು ಮರಿಗಳು ಒಳಗಡೆ ಹೋದು ನೋಡಿ ಅವು. ಹಾ ನೋಡಿ, ತಾಯಿ ಬಂದ್ಲು ನೋಡಿ. ಇವಳು ತಾಯಿ, ಇವಳು ತಾಯಿ, ಮೂರು ಮಕ್ಕಳಿನ ತಾಯಿ. ನೋಡಿ ನೋಡಿ ಹಾರ್ತಾ ಇದ್ದಾಳೆ ನೋಡಿ. ನೋಡಿದ್ರಾ ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಸುಂದರ ಕ್ಷಣಗಳು, ಗುಬ್ಬಿಯ ಸುಂದರ ಕ್ಷಣಗಳು. ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯ್ತು ಇವು ಮರಿಗಳು ಹಾಕಿದ್ವು. ನೋಡಿ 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 ನೋಡಿ, <laughs> ಸೂಪರ್. ನೋಡಿ ಕಾಣಿಸ್ತಾ ಇದ್ದಾವಾ ನೋಡಿ. ಮೂ ಟ್ವೆಂಟಿ ಫೈವ್ ಡೇಸ್ ಆಯಿತು ಮರಿಗಳು ಹಾಕಿದ್ವು. ಇವಾಗ ಅವಕ್ಕೆ ರೆಕ್ಕೆ ಬಂದಿವೆ, ಇವಾಗ ಹಾರಲಿಕ್ಕೆ ರೆಡಿಯಾಗಿದ್ದಾವೆ. ಹಾಯ್ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ ಹಾಯ್ ಹೇಳಿ. ಗುಬ್ಬಿಗಳೇ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ ಹಾಯ್ ಹೇಳಿ, ಬೇಗ ಬೇಗ ಹಾಯ್ ಹೇಳಿ ಹೇಳಿ ಬೇಗ. ನಾಗರತ್ನ ಚಾನಲು ಸಕ್ಸಸ್ ಆಗಲಿ ಅಂತ, ಒನ್ ಕೆ ಆಗಲಿ, ಮೊನೋ ಆಗಲಿ, ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಹೇಳಿ, ಬೇಗ ಬೇಗ ಹೇಳಿಪ್ಪ. ಏ ಗುಬ್ಬಿ ತಾಯಿ, ನೀನು ಹೇಳು.
ಹೋದು ಹೋದು ತಾಯಿ ವಾರ್ನಿಂಗ್ ಮಾಡಿದ್ಲು ಒಳಗಡೆ ಹೋಗಿ ಅಂತ. ಹೋದು ಹೋಗೇ ಬಿಟ್ವು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಲಾಂಗ್ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ ಫ್ರೆಂಡ್ಸ್, ಬಟ್ ಏನಂದರೆ ನನ್ನ ಮೊಬೈಲ್ ಸಪೋರ್ಟ್ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಶಾರ್ಟ್ ವಿಡಿಯೋಗೆ ನನಗೆ ನೀವು ತುಂಬ ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಲೈಕ್ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಮ್ಮನ್ನೆಲ್ಲ ಬೆಳೆಸೋದು ನೀವೇ, ನೀವು ಬೆಳೆಸಿದ ಮೇಲೆ ನಮ್ಮನ್ನೆಲ್ಲ ಬೆಳೆಯೋಕ್ಕೆ ಸಾಧ್ಯ. Thank you, bye bye.